ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ರಥಸಪ್ತಮಿ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಫೆಬ್ರವರಿ 4th ಮತ್ತು 5th ಎರಡು ದಿನವೂ ಕೂಡ ಕ್ಯಾಪ್ಚರ್ ಮಾಡಿರೋ ಅಂಥ ವ್ಲಾಗು. ನಾನು ಪಾರ್ಟ್ 1, ಪಾರ್ಟ್ 2 ಅಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇದನ್ನು ಪಾರ್ಟ್ 1 ಅಂತ ತಿಳ್ಕೊಬೋದು. ಆ ದಿನ ಹೇಗಿತ್ತು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಮತ್ತು ನಾನು ಯಾವ್ಯಾವ ಥರ ಪೂಜೆ ಮಾಡಿದೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಹಿಂದೂ ಧರ್ಮದಲ್ಲಿ ಸೂರ್ಯದೇವನಿಗೆ ತುಂಬ ಮಹತ್ವವಾದ ಪಾತ್ರ ಇದೆ. ಅದರಲ್ಲೂ ಹಿಂದೂಗಳಲ್ಲಿ ರಥಸಪ್ತಮಿಗೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಈ ದಿನ ಸೂರ್ಯದೇವನನ್ನು ಪೂಜೆ ಮಾಡ್ತಾರೆ. ಅದರಿಂದ ಒಳ್ಳೆ ಫಲಗಳು ಕೂಡ ದೊರೆಯುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಅದರಿಂದ ನಾನು ಪ್ರತಿ ವರ್ಷ ಮಾಘ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲೇ ಬರುವ ಈ ರಥಸಪ್ತಮಿ ದಿನ ದಾನ ಧರ್ಮ ಮಾಡಿದರೆ ಮನಸ್ಸಿನ ಎಲ್ಲ ಆಸೆಗಳು ಕೂಡ ಈಡೇರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ರಥಸಪ್ತಮಿಗೆ ಸಪ್ತಮಿ ತಿಥಿ, ಮಾಘ ಸಪ್ತಮಿ ಅಥವಾ ಅಚಲ ಸಪ್ತಮಿ ಅಂತ ಕೂಡ ಹೆಸರುಗಳೆಲ್ಲ ಕರೀತಾರೆ. ಈ ದಿನ ಪ್ರತ್ಯೇಕವಾಗಿ ಸೂರ್ಯನಿಗೆ ಅಂತಲೇ ಅರ್ಪಿತವಾದ ದಿನ ಆಗಿರುತ್ತೆ. ಈ ದಿನ ವಿಶೇಷ ಅಂದರೆ ವಿಷ್ಣು ದೇವನನ್ನು ಸೂರ್ಯದೇವನಿಗೆ ಹೋಲಿಸಿ ಪೂಜೆ ಮಾಡ್ತಾರೆ. ಅಂದರೆ ವಿಷ್ಣು ದೇವನನ್ನು ಸೂರ್ಯದೇವನ ರೂಪದಲ್ಲಿ ಪೂಜೆ ಮಾಡ್ತೀವಿ. ಇದನ್ನು ಸೂರ್ಯನಾರಾಯಣ ಅಂತ ಕೂಡ ನಾವು ಕರೀತಾ ಇರ್ತೀವಿ. ಸೊ ಅದನ್ನು ರಥ ಮತ್ತು ಸಪ್ತಮಿ ಅಂತ ಎರಡು ಭಾಗ ಮಾಡಿದ್ರೆ, ಸಪ್ತಮಿ ಅಂತ ಅಂದರೆ 7 ದಿನ, ಅಂದರೆ ಶುಕ್ಲ ಪಕ್ಷದ 7 ದಿನದಂದು ಬರುವ ಸಪ್ತಮಿ ರಥಸಪ್ತಮಿ ಅಂತ ಹೇಳ್ಬೋದು. ಹಾಗೆಯೇ ಸೂರ್ಯದೇವನನ್ನು ನಾವು ಆರಾಧಿಸುವುದರಿಂದ ನಮಗೆ ಬುದ್ಧಿವಂತಿಕೆ, ಸಂಪತ್ತು, ಆರೋಗ್ಯ, ಹೆಸರು, ಕೀರ್ತಿ, ಶಕ್ತಿ, ಅನುಗ್ರಹ, ಇನ್ನೂ ತುಂಬ ಹೆಚ್ಚು ಪರಿಣಾಮಗಳನ್ನು ನಾವು ಕಾಣ್ಬೋದಾಗಿದೆ. ಸೊ ಸೂರ್ಯದೇವನು 7 ಕುದುರೆ ಅಂದರೆ 7 ಅಶ್ವಗಳನ್ನು ಹೇರಿ ಬರ್ತಾನೆ ಅಂತ ಹೇಳ್ತಾರೆ. ಅದು ಅಂದರೆ ದಕ್ಷಿಣಾಯನ ಮುಗಿಸಿ, ರಥವನ್ನು ಹತ್ತಿ ದಕ್ಷಿಣಾಯನ ಮುಗಿಸಿ ಮತ್ತು ಪೂರ್ವಕ್ಕೆ ಪ್ರಯಾಣಿಸ್ತಾನೆ ಅಂತ ಹೇಳ್ಬೋದು. ಈ ದಿನ ಬಿಸಿಲು ಒಂದು ರೇಂಜಲ್ಲಿರುತ್ತೆ. ಅದಾದಮೇಲೆ ತುಂಬಾ ಜಾಸ್ತಿ ಬಿಸಿಲು ಬರೋ ಅಂಥ ದಿನ ಆ ದಿನದಿಂದ ಅಂತ ಹೇಳ್ಬೋದು. ಅದಕ್ಕೆ ಅಂದರೆ ಹಿಂದಿನಿಂದನೂ ಸೂರ್ಯನ ರಥಯಾತ್ರೆ ಆರಂಭವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಮಾಘ ಸಪ್ತಮಿಯಲ್ಲಿ ಬರುವ ಈ 6 ತಿಂಗಳು ಉತ್ತರಾಯಣ ಪುಣ್ಯಕಾಲ ಅಂತ ಕರೀತಾರೆ. 7 ವಾರಗಳನ್ನ 7 ಕುದುರೆ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದರೆ ಸೇಮ್ ಇದು ಮಂತು ಅಂದರೆ ಸೇಮ್ ವೀಕ್ ಆಗಿರುತ್ತಲ್ಲ, 7 ಡೇಸ್ ಆಗಿರುತ್ತಲ್ಲ ಅದು. ಸೊ ಅದರಿಂದ ಈ ಸಮಯದಲ್ಲಿ ಮೇಷದಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ 12 ರಾಶಿಯಿಂದ.
12 ರಾಶಿಯಲ್ಲಿ. ಸೊ ಅದು ಒಂದು ಸೈಕಲ್ ಆಗುತ್ತೆ, ಒಂದು ವರ್ಷಕ್ಕೆ ಒಂದು ಸೈಕಲ್ ಆಗುತ್ತೆ. ಅಂದರೆ ಮೇಷರಾಶಿಯಿಂದ ಮೀನರಾಶಿವರೆಗೂ ಒಂದು ಸೈಕಲ್ ಆಗುತ್ತೆ. ಇದು ನಾವು ಏನಕ್ಕೆ ಆಚರಣೆ ಮಾಡ್ತೀವಿ, ಅದ್ರ ಮಹತ್ವವೇನು ಅಂತ ಹೇಳಬೇಕು ಅಂತಂದರೆ ಸೂರ್ಯನ ಜನ್ಮ ವಾರ್ಷಿಕೋತ್ಸವ ಅಂತಲೂ ಹೇಳ್ಬೋದು. ಇದು ಋತುವಿನ ಬದಲಾವಣೆ ಅಂತಲೂ ಹೇಳ್ಬೋದು. ಸೊ ಅದಕ್ಕೆ ಅಶ್ವಗಳನ್ನು ಅಂದರೆ ಸಾರಥಿ ಯಾರಾಗಿರ್ತಾರೆ, ಅಶ್ವಗಳು ಮತ್ತು ಸೂರ್ಯ ಕೂತ್ಕೊಂಡಿರೋಂಥ ರಥದ ಸಾರಥಿ ಯಾರಾಗಿರ್ತಾರೆ ಅಂದರೆ ಅರುಣದೇವ ಆಗಿರ್ತಾರೆ. ಸೊ ಇದು ಏಳು ಅಶ್ವಗಳ ಸಂಕೇತ ಏನು ಅಂದರೆ ಮಳೆಬಿಲ್ಲು ಆಗುತ್ತೆ, ಕಾಮನ್ ಬಿಲ್ಲು ಆಗುತ್ತೆ, 7 ಕಿರಣಗಳಾಗುತ್ತೆ, 7 ಮುಖ್ಯ ನಮ್ಮ ಬಾಡಿಯಲ್ಲಿರೋಂಥ ಚಕ್ರಗಳಾಗ್ತವೆ, 7 ವಾರಗಳಾಗ್ತವೆ, ಆ ರೀತಿ ಆಗ್ತಾ ಇರ್ತವೆ, ಆ ರೀತಿ ಆಗುತ್ತೆ. ಸೊ ಇದು ಅಂದರೆ ಈ ದಿನದಂದು ನಾವು ಏನು ಎಡೆ ಮಾಡ್ಬೋದು ಸೂರ್ಯದೇವನಿಗೆ ಅಂತ ಅಂದರೆ ರವೆ ಪಾಯಸ ಮಾಡ್ಬೋದು, ಅವಲಕ್ಕಿ ಮಾಡ್ಬೋದು, ಮತ್ತು ಏನು ಶ್ಲೋಕಗಳನ್ನ ಹೇಳ್ಕೊಬೋದು ಅಂದರೆ ಸೂರ್ಯ ಮಂತ್ರ ಹೇಳ್ಕೊಬೋದು, ಗಾಯತ್ರಿ ಮಂತ್ರ ಹೇಳ್ಕೊಬೋದು, ಮತ್ತು ಸೂರ್ಯ ದೇವನನ್ನು 108 ನಾಮ ಉಚ್ಚರಿಸ್ಬೋದು. ಆ ರೀತಿ ಮಾಡ್ತಾ ಹೋಗ್ಬೋದು. ಸೊ ಸೂರ್ಯದೇವನಿಗೆ ಪ್ರಿಯವಾದ ಇಷ್ಟವಾದ ಗಿಡ ಯಾವುದು ಅಂತಂದರೆ ಎಕ್ಕದ ಗಿಡ. ಅದರಿಂದ ಎಕ್ಕದ ಎಲೆನ ಏಳು ಎಕ್ಕದ ಎಲೆನ ತೊಳೆದ್ಬಿಟ್ಟು ಬೆಳಿಗ್ಗೆ ಹೊತ್ತು ಸೂರ್ಯ ಸ್ನಾನ ಮಾಡ್ಕೋಬೇಕು. ಅಂದರೆ ತಲೆ ಮೇಲೆ ಒಂದು, ಭುಜಗಳ ಮೇಲೆ ಒಂದೊಂದು 2 ಎಲೆ, ತೊಡೆ ಮೇಲೆ ಒಂದೊಂದು, ಮತ್ತು ಪಾದಗಳ ಮೇಲೆ ಒಂದೊಂದು, ಟೋಟಲು ಒಬ್ರಿಗೆ 7 ಎಲೆಗಳು ಇಟ್ಟು ಪೂಜೆ ಮಾಡ್ಬೋದು.
ಚಪ್ಪಲಿ ಬಿಡು.
ಅಂದರೆ ಸ್ನಾನ ಮಾಡ್ಕೋಬೇಕು. ಅದಾದಮೇಲೆ ನಾನು ಮನೆ ದೇವ್ರ ಪೂಜೆ ಮಾಡಿಕೊಂಡೆ. ಮೊದಲೇ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಮೊದಲೇ ಇಟ್ಕೊಂಡಿದ್ದೆ, ಮನೆ ದೇವ್ರ ಪೂಜೆ ಮಾಡಿಕೊಂಡೆ. ಅದಾದಮೇಲೆ ನಾನು ಸೂರ್ಯನ ಪೂಜೆ ಮಾಡಿ, ಅಂದರೆ ರಂಗೋಲಿ ಎಲ್ಲ ಬಿಡಿಸಿ ಸೂರ್ಯನ ಪೂಜೆ ಮಾಡಿದ್ದು.
ವ್ಲಾಗ್
ಅಂದರೆ ಅಶ್ವಗಳನ್ನ ಬರೆದು ಸೂರ್ಯಂದು ಎಲ್ಲ ಇದು ಬರೆದು ರಥ ಬರೆದು ಮಾಡಿದ್ದು.
ಮಾಡ್ತೀರ್ಸು.
ಸೊ ಅದ್ರ ಪಕ್ಕ ನಾನು ಪೂಜೆ ಮಾಡ್ತಿರೋದು ಅಂತ ಅಂದರೆ ದೇವಿದು ಪೂಜೆ ಮಾಡ್ತಾಯಿದ್ದೀನಿ.
ಬಿಡು ಬಿಡು, ಆಯ್ತು ಬಿಡು, ಆಯ್ತು.
ಇಲ್ಲಿ ನಾನು ಇವಾಗ ವಿಡಿಯೋದಲ್ಲಿ ತೋರಿಸಿರೋದು ಬಂದು ಆ ದೇವಸ್ಥಾನ, ಅದು ನೆಕ್ಸ್ಟ್ ಡೇ ನಡೆದಿರೋಂಥದ್ದು, ಅಂದರೆ ಫಿಫ್ತ್ ಡೇ ನಡೆದಿರೋಂಥ ಅಲ್ಲಿ ಜಾತ್ರೆಗೆ ಹೋಗಿದ್ವಿ, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ ಲಕ್ಷ್ಮೀಕಾಂತ ದೇವಸ್ಥಾನದ್ದು. ಸೊ ನಾನು ಮಾಡಿರೋದು ಪ್ರೊಸೀಜರ್ನ ಹಾಗೆ ಹೇಳ್ತಾ ಹೋಗ್ತೀನಿ. ಅದಾದಮೇಲೆ ಪೂಜೆ ಮಾಡಾದಮೇಲೆ ಅದು ದೇವಿಗೂ ಕೂಡ ಶ್ಲೋಕಗಳನ್ನ ಎಲ್ಲ ಹೇಳ್ಕೊಂಡು ಅದಾದಮೇಲೆ ಅರ್ಘ್ಯ ಬಿಡಬೇಕು. ಅರ್ಘ್ಯ ಅಂತಂದರೆ ಒಂದು ತಾಮ್ರದ ಚೊಂಬು ಅಥವಾ ಸ್ಟೀಲ್ ಚೊಂಬು ಯಾವುದಾದ್ರೂ ಆಗ್ಬೋದು. ಅದಕ್ಕೆ ಗಂಗೆನ ಪೂಜೆ ಮಾಡಿಬಿಟ್ಟು ಅದರಿಂದ ಸೂರ್ಯದೇವನನ್ನು 12 ಬಾರಿ ಒಂದು ಹೂವು ಮತ್ತು ಅಕ್ಷತೆ ತಗೊಂಡು ಅರ್ಘ್ಯ ಬಿಡಬೇಕು. ಅರ್ಘ್ಯ ಬಿಡೋದು ಅಂತಂದರೆ ನೀರನ್ನ ಹಾಕಿ ಹಾಕಿ ಸೂರ್ಯನ ಹೆಸರು ಹೇಳ್ಕೊಂಡು ಬಿಡಬೇಕು. ಅದನ್ನು ಎಲ್ಲೂ ಚೆಲ್ಲಬಾರ್ದು. ಯಾವುದಾದ್ರು ತುಳಿದಿರೋಂಥ ಜಾಗಕ್ಕೆ ಹಾಕ್ಬೋದು, ಯಾವ್ದಾದ್ರು ಬುಡಕ್ಕೆ, ಅಂದರೆ ಗಿಡಗಳ ಬುಡಕ್ಕೆ ಹಾಕ್ಬೋದು ಅಥವಾ ತುಳಸಿ ಕಟ್ಟೆ ಕೂಡ ಹಾಕ್ಬೋದು, ಆ ರೀತಿ ಮಾಡ್ಬೋದು. ಸೊ ಅದಾದಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ಅದು ಕಂಪ್ಲೀಟ್ ಪ್ರೊಸೀಜರ್ ಆಗೋಗುತ್ತೆ. ಅದಾದಮೇಲೆ ನಾನು ಹಾಲು ಮತ್ತು ಪಾಯಸ ಏನಾದ್ರು ಹಾಕಬೇಕು ಅಂತಂದಲ್ಲ, ಹಾಲನ್ನ ಉಕ್ಕಿಸ್ಬಿಟ್ಟು ಅದೇ ಹಾಲಿಂದನೇ ಸ್ವಲ್ಪ ಸಕ್ಕರೆನ ಹಾಕಿ ಮಾಡಿದ್ದೆ. ಸಕ್ಕರೆನ ಹಾಕಿ ಎಡೆ ಕೊಟ್ಟಿದ್ದೆ ದೇವ್ರಿಗೆ. ಅದನ್ನು ಎಡೆ ಎಲ್ಲ ಆದಮೇಲೆ ಅದರಿಂದ ನಾವು ಏನಾದರೂ ಮಾಡ್ಕೋಬೋದು, ಪಾಯಸ ಗೀಸ ಏನಾದ್ರು ಮಾಡ್ಕೋಬೋದು, ಇಲ್ಲ ಡೈರೆಕ್ಟ್ ಪಾಯಸನೇ ಮಾಡಿ ಅರ್ಪಣೆ ಮಾಡ್ಬೋದು, ದೇವ್ರಿಗೆ ಅರ್ಪಣೆ ಮಾಡ್ಬೋದು. ಸೊ ಅದಾದಮೇಲೆ ಸಂಜೆ ಕೂಡ ಅದೇ ರೀತಿ ದೇವ್ರ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ಕೋಬೋದು. ಕಂಪ್ಲೀಟ್ ಪ್ರೊಸೀಜರ್ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಅಂದರೆ ಸೂರ್ಯ ಅಂದರೆ ರಥಸಪ್ತಮಿ ದಿನ ಮಾಡೋ ಅಂಥ ಪೂಜೆಗಳನ್ನೆಲ್ಲ ಹೇಳ್ತಾ ಇದ್ದೀನಿ. ಸೊ ಇದಾದಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಲಕ್ಷ್ಮೀಕಾಂತನ ದೇವಸ್ಥಾನ ಅಂತ. ಇದು ನಾನು ಚಿಕ್ಕ ಹುಡುಗಿಯಿಂದ ಕೂಡ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ತುಂಬ ಪುರಾತನ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದಕ್ಕೆ ನಮ್ಮಮ್ಮ ಮತ್ತು ನನ್ನ ತಂಗಿ ಲೇಖನ ಕೂಡ ಬಂದಿದ್ದರು. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಲೇಖನ ಇದ್ದಾರೆ. ಸೊ ಇವಳು ಕೂಡ ಹೇಳಿದ್ಲು, ನಾನು ಲೇಖನ ಅಲ್ಲ, ನಾನು ಮೆಸೇಜ್ ಮಾಡ್ತಿರೋ ನಾನಲ್ಲ ಅಂತ ಹೇಳಿದ್ಲು. ಹೌದು, ನನಗೆ ಗೊತ್ತಿತ್ತು, ನಮ್ಮ ಸಬ್ಸ್ಕ್ರೈಬರ್ ಲೇಖನನೇ ಬೇರೆ, ಇವಳು ಲೇಖನನೇ ಬೇರೆ ಅಂತ. ಇವಳು ಲೇಖನನ ಹೆಸರು ಲೇಖನ ಜಾಜೂರಾಯ್ ಅಂತ, ಸಬ್ಸ್ಕ್ರೈಬರ್ ಹೆಸರು ಬರೀ ಲೇಖನ ಅಂತ ಅಷ್ಟೇನೆ ನನಗೆ ಗೊತ್ತಿತ್ತು. ನೋಡಿ, ಇದೇನೆ ಗರ್ಭಗುಡಿ ಲಕ್ಷ್ಮೀಕಾಂತನ ದೇವಸ್ಥಾನ. ಅಂದರೆ ಲಕ್ಷ್ಮೀನ ತೊಡೆ ಮೇಲೆ ಕುಂಡಿಸ್ಕೊಂಡಿರೋ ಅಂಥ ವಿಷ್ಣು ದೇವ. ಇದು ಸೈಡಿಂದ ಹೋಗೋಂಥದ್ದು ಇದೆ. ಸೈಡಿಂದ ಇಲ್ಲಿ ಇಲ್ಲ, ಆ್ಯಕ್ಚುಲಿ ನಾವು ಈ ಕಡೆ ರೌಂಡ್ ಬಂದರೆ ಇಲ್ಲಿಂದನೇ ಒಳಗೆ ಬಂದಿದ್ದು. ಸೊ ಹೊರಗಿಂದ ತೋರಿಸ್ತೀನಿ ಒಂದು ರೌಂಡ್ ಬಂದು ಯಾವ ರೀತಿ ಬಂದ್ವಿ ಅಂತ. ಅಂದರೆ ಇಲ್ಲಿ ಇದು ಪ್ರಸಾದಕ್ಕೆ ಅಲ್ಲಿಂದ ಬಂದಿದ್ದು ನಾವು. ಪ್ರಸಾದ ಬಂದು ಮೊಸರನ್ನ, ಪುಳಿಯೋಗರೆ ಮತ್ತು ಒಂದು ಬಾಳೆಹಣ್ಣು ಮತ್ತು ಕೋಸಂಬರಿ ಎಲ್ಲ ಕೊಟ್ಟಿದ್ದರು. ಸೊ ಅದಾದಮೇಲೆ ಅಲ್ಲಿಂದ ಬಂದಿದ್ದು ಇದು.
ಬಾ ಮಗಳೇ, ಬಾ ಮಗಳೇ.
ನಾವು ಬೆಳಿಗ್ಗೆ ಬೇಗನೆ ಹೋಗಿದ್ವಿ, 7, 11:30 ಅನ್ಸುತ್ತೆ, 11:30 12 ಗಂಟೆ ಅಷ್ಟರಲ್ಲೇ ಹೋಗಿದ್ವಿ. ಇದು ಜಾತ್ರೆ ಅಂದರೆ ತೇರು ಎಳಿಯೋದಿದ್ದು 1:30 ಇದಕ್ಕೆ. ಸೊ ಅದರಿಂದ ನಾನು ಮೊದಲೇ ತೋರಿಸ್ದ್ನಲ್ಲ ಯಾವ ರೀತಿ ಇದೆ ದೇವರು ಅಂತ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇದನ್ನೆಲ್ಲ ನೋಡ್ಕೊತ ನಾವು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಇವಾಗ ನಾನು ಹೇಳಿದ್ನಲ್ಲ ಮುಂಚೆನೇ ತೋರಿಸ್ತೀನಿ ಹೊರಗಡೆಯಿಂದ ಅಂತ. ಹಾಗೆಯೇ ಇಲ್ಲಿ ಎದುರುಗಡೆ ಕಾಣಿಸ್ತಿದೆ ನೋಡಿ, ಇಲ್ಲಿ ದೀಪ. ಇದು ಪುರಾತನ ಕಾಲದಲ್ಲಿ ಕೆತ್ತಿರೋ ಅಂಥ ದೀಪ ಅಂತೆ. ಅದು ಫುಲ್ಲು ಇಡೀ ದಿನ ಉರಿಯೋಕೆ ಬಿಡ್ತಾರೆ. ಅಂದರೆ ರಥಸಪ್ತಮಿ ದಿನನೇ ಉರಿಯೋದಕ್ಕೆ ಬಿಡ್ತಾರೆ. ನೋಡಿ, ಇದು ಹಳೆಯ ಕಾಲದ ದೀಪ. ಇದು ಸಿಕ್ಕಿರೋ ಅಂಥದ್ದಂತೆಯೇ, ಆ ಸಿಕ್ಕಿರೋದೇ ಅಂತೆ ಇಲ್ಲಿ ಸಿಕ್ಕಿರೋದು.
ಸೊ ಇವಾಗ ನಾನು ತೋರಿಸ್ತೀನಿ ಒಂದು ರೌಂಡ್ ಯಾವ ರೀತಿ ಇದೆ ಅಂದರೆ. ಇತ್ತೀಚೆಗೆ ಸ್ವಲ್ಪ ರಿನೋವೇಟ್ ಮಾಡಿದ್ದಾರೆ, ಈ ರೀತಿ ಕಲ್ಲುಗಳನ್ನೆಲ್ಲ ಹಾಕಿದ್ದಾರೆ. ಮೊದಲು ಒಳಗಡೆ ಇದೆಯಲ್ಲ ಕಲ್ಲುಗಳು, ಅದೇ ಕಲ್ಲುಗಳಿತ್ತು. ಇದು ಒಳಗೆ ಇಲ್ಲೆಲ್ಲ ಹೊರಕ್ಕೆ ಎತ್ತಿದಾರಲ್ಲ, ಇದೆಲ್ಲ ಒಂದು ಸ್ವಲ್ಪ ಹೊಸದಾಗಿ ರಿನೋವೇಟ್ ಮಾಡಿದ್ದಾರೆ. ಚೆನ್ನಾಗಿದೆ, ಮೊದಲಿಗಿನ್ನ ಒಂಚೂರು ಚೆನ್ನಾಗಿದೆ ಅಂತ ಅನಿಸ್ತು. ಅಂದರೆ ಮೊದಲುದು ಕಲ್ಲುಗಳೆಂದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು, ಇವಾಗ ಒಂದು ಸ್ವಲ್ಪ ವೈಟ್ ಇರೋದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬಟ್ ನಮ್ಮ ಹಳೇದು ಪೂರ್ವಜರ ಕಾಲದ್ದು ಅಂತಂದರೆ ಅದು ತುಂಬ ಪ್ರೀಷಿಯಸ್ ಆಗೇ ಇರುತ್ತೆ. ಹೌದು ನೋಡಿ, ಇಲ್ಲಿ ಎದುರು ಕಾಣಿಸ್ತಿದೆಯಲ್ಲ, ಇದು ಬಾವಿ. ಇದು ಕೂಡ ಪುರಾತನವಾದ ಬಾವಿ. ಅದಕ್ಕೆಲ್ಲ ಗ್ರಿಲ್ಗಳು ಹಾಕಿ ಸೆಕ್ಯೂರ್ ಮಾಡಿದ್ದಾರೆ. ಯಾವಾಗಾದರೂ ಒಂದೊಂದ್ಸತಿ ಅಷ್ಟೇ ಓಪನ್ ಮಾಡೋದು, ಸ್ವಲ್ಪ ಡೇಂಜರ್ ಇರುತ್ತೆ, ಮತ್ತು ಮೆಟ್ಲು ಇಲ್ಲ ಅದಕ್ಕೆ ಹತ್ತೋದಕ್ಕೆ ಮಾಡೋದಕ್ಕೆ. ಸೊ ಅದರಿಂದ ಅದಾದಮೇಲೆ ಇಲ್ಲಿ ಹಿಂದೆಗಡೆ ಇಲ್ಲಿ ಹಸು ಎಲ್ಲ ಸಾಕಿದ್ದಾರೆ. ಹಸು ಕೂಡ ಇತ್ತು ಅಲ್ಲಿ ಮೊದಲು, ಅಂದರೆ ಮೊದಲು ಇತ್ತು ಹಸು ನೋಡಿ, ಅದೇನೆ ಹಸುವಿಂದು ಇದು. ಮತ್ತು ಇಲ್ಲೆಲ್ಲನೂ ಊಟ ಅಡುಗೆಗಳೆಲ್ಲ ಮಾಡ್ತಾರಲ್ಲ, ಅದ್ರದ್ದು ಎಲ್ಲ ಇದೆ ಇಲ್ಲಿ ಸೈಡಲ್ಲಿ. ಸೊ ಇನ್ನೂ ಜನ ಬಂದಿರಲಿಲ್ಲ, ಅದಾದಮೇಲೆ ಸ್ಟಾರ್ಟ್ ಆಗ್ತಾರೆ ಜನ. ಇದು ಇನ್ನು ಸ್ವಲ್ಪ ವೀಡಿಯೋಗಳನ್ನ, ಅಂದರೆ ಕಂಪ್ಲೀಟ್ ವೀಡಿಯೋನ ನೆಕ್ಸ್ಟು ವಿಡಿಯೋದಲ್ಲಿ, ಅಂದರೆ ನೆಕ್ಸ್ಟು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಜಸ್ಟ್ ಅವತ್ತಿನ ದಿನ ಏನೇನಿತ್ತು ಮತ್ತು ದೇವಸ್ಥಾನ ಕೂಡ ನನಗೆ ತೋರಿಸಿರ್ಲಿಲ್ಲ ನಿಮ್ಗೆ ಯಾರಿಗೂ, ತುಮಕೂರಲ್ಲಿ ಈ ರೀತಿ ಕೂಡ ದೇವಸ್ಥಾನ ಇದೆ ಅಂತ. ಸೊ ಮೊದಲು ನೋಡಿ ಇದು ಒಂದೇ ಇದ್ದಿದ್ದು ಊಟದ್ದು ಅಂತ, ಇವಾಗ ಮಾತ್ರ ಅದು ಹೊಸದಾಗಿ ಕಟ್ಟಿರೋ ಅಂಥದ್ದು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ಅಂದರೆ ಇಲ್ಲಿ ಮರ ಇದೆಯಲ್ಲ, ಇದು ತುಂಬ ಪುರಾತನ ಕಾಲದ್ದು ಮರ ಅಂತಲೇ ಹೇಳ್ಬೋದು. ಏನಿಲ್ಲ ಅಂದರೂ ಎಬೋ 100 ಇಯರ್ಸ್ ಮೇಲಾಗ್ಬಿಟ್ಟಿದೆ ಈ ಮರಕ್ಕೆ. ಬೇರೆಲ್ಲ ಫುಲ್ಲು ಬಿಡ್ಕೊಂಡ್ಬಿಟ್ಟಿದೆ ಎಲ್ಲ ಕಡೆಗೂ, ಅಷ್ಟು ಪುರಾತನವಾದ ಮರ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಇಲ್ಲೂ ಕೂಡ ತೋರಿಸ್ತೀನಿ. ಇಲ್ಲೂ ಕೂಡ ತುಂಬಾ ನಾಗರ ಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೂ ಕೂಡ ನಮ್ಮಮ್ಮ ಮತ್ತು ಲೇಖನ ಮೊದಲೇ ಬಂದಿದ್ರು ಅವರು. ಸೊ ಇದಾದಮೇಲೆ ಇಲ್ಲೂ ಕೂಡ ತೆಗಿ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಕೂಡ ಎಲ್ಲ ತೆಗೆದುಬಿಟ್ಟು ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ಮತ್ತು ಲೇಖನ. ಅದಕ್ಕೂ ಕೂಡ ನಾಗರಕಲ್ಗೂ ಕೂಡ ತುಂಬಾ ಪೂಜೆ ಮಾಡ್ತಾರೆ ಇಲ್ಲಿ. ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತಲೇ ಸಪ್ರೇಟ್ ಒಂದು ಇವರಿದ್ದಾರೆ, ಕಮಿಟಿ ಇದ್ದಾರೆ. ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗೂ ಸ್ಪಂದಿಸ್ತಾರೆ ಕೂಡ.
ಕೆಳಗಡೆ ತಾನೆ, ಕೆಳಗಡೆ ಇರೋ ಬೆಲ್ ಐಕನ್. ಏಯ್, ಕಣ್ಣು ಮುಚ್ತಾಳೆ.
ಮನ್ಮೆ ಬಿಡು. ಹೌದಾ?
ಇಲ್ಲೂ ಕೂಡ ಒಂದು ಪುರಾತನ ಕಾಲದ ಆಂಜನೇಯ ಸ್ವಾಮಿ ಇದೆ. ಅದನ್ನು ಕೂಡ ಶೂಟ್ ಮಾಡುವಂತ ಅಂದರು ನಮ್ಮಮ್ಮ, ಅದಕ್ಕೆ ಶೂಟ್ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ಕಾಣಿಸ್ತಿದೆ ಅನ್ಬೋದು. ದೇವರು ಬಲಗಡೆನೆ ಹೂವು ಕೊಟ್ಬಿಟ್ಟಿದ್ದಾರೆ. ಸೊ ಇದಾದಮೇಲೆ ಹೊರಗೆ ಬರೋಣ. ಆ್ಯಕ್ಚುಲಿ ಇಲ್ಲಿ ಬಾಗಿಲಲ್ಲಿ ಆ ಕಡೆ ಈ ಕಡೆ ಕುತ್ಕೊಳ್ಳೋ ಅಂಥದ್ದು ಎಲ್ಲ ಇತ್ತು. ಇವಾಗ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ ನೋಡಿ, ಕಾಣಿಸುತ್ತೆ ಇದು. ಏನಕ್ಕೆ ಮುಚ್ಚಿದ್ದಾರೆ ಅಂದರೆ ಯಾರ್ಯಾರೋ ಬಂದು ಕುತ್ಕೊಂಡ್ಬಿಡ್ತಾವ್ರೆ ಅಂತ, ಅಂದರೆ ಮಲ್ಕೊಳೋದು ಎಲ್ಲ ಮಾಡೋರೆಲ್ಲ, ಅದಕ್ಕೆ ಇದು ಮಾಡೋದು ಅಂದರೆ ಮುಚ್ಚಿದ್ದಾರೆ. ಸೊ ಇವಾಗ ಹೊರಗೆ ಬರ್ತಾ ಇದ್ದೀವಿ, ಇನ್ನೂ ಸ್ಟಾರ್ಟ್ ಆಗಿರ್ಲಿಲ್ವಲ್ಲ. ಸೊ ಅದರಿಂದ ಇಲ್ಲಿ ಗಂಗಾಧರೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇಲ್ಲೇ ಹತ್ರನೇ ಇರೋದು, ಅಂದರೆ ಒಂದು ರೋಡ್ ಅಷ್ಟೇ ಇರೋದು. ಸೊ ಅದಕ್ಕೆ ಮುಂಚೆ ಒಂದೆರಡು ಸ್ನ್ಯಾಪ್ಗಳನ್ನ ತಕ್ಕೊಂಡ್ವಿ, ಯಾವ್ಯಾವ ಥರ ಬರ್ಬೋದು ಅಂತ. ಸೊ ಈ ಎದುರುಗಡೆ ಕಾಣಿಸಿದೆಯಲ್ಲ, ಅದೇ ರೋಡಲ್ಲೇ ಇರೋದು. ಇಲ್ಲಿ ಗೊತ್ತಾಗಿರ್ಬೋದು, ಚಿಕ್ಕಪೇಟೆ ಸರ್ಕಲಲ್ಲಿ ಇರೋವಂಥದ್ದು ಈ ದೇವಸ್ಥಾನ. ಅಂದರೆ ಹಳೆಯ ದಿನಗಳಲ್ಲಿ ಚಿಕ್ಕಪೇಟೆ ಸರ್ಕಲ್ ಅಂದರೆ ಸ್ವಲ್ಪ ಫೇಮಸ್ ಇತ್ತು. ಅಂದರೆ ಈಗಲೂ ಫೇಮಸ್ ಇದೆ, ತುಂಬ ತುಂಬ ದಿನ ಇದಕ್ಕೆಲ್ಲ ಫೇಮಸ್ ಇದೆ. ಸೊ ಇದೆಲ್ಲ ಆದಮೇಲೆ ನಾವಿಲ್ಲಿ ಚಿಕ್ಕಪೇಟೆ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಗಂಗಾಧರೇಶ್ವರನ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಮುಂಚೆ ಒಂದೆರಡು ಸ್ನ್ಯಾಪ್ಗಳು ಕೂಡ ತಕ್ಕೊಳ್ಳೋಣ ಬನ್ನಿ. ನಂದು ಮತ್ತು ನನ್ನ ಮಗಳದು ಮತ್ತು ನಮ್ಮಮ್ಮಂದು. ನಾನು ಲೇಖನ ಕರೆದೆ, ಬರಲಿಲ್ಲ ಅವಳು. ಸೊ ಅದಾದಮೇಲೆ ನಾವಿವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇದು ಸ್ವಲ್ಪ ಜಸ್ಟ್ ಸಣ್ಣ ಕ್ಲಿಪ್ಪಿಂಗ್ ಹಾಕಿರ್ತೀನಿ. ಅದಾದಮೇಲೆ ನಾವು ಒಳಗೆ ಹೋಗ್ತೀವಲ್ಲ, ಅದಾದಮೇಲೆ ಫುಲ್ ಕಂಪ್ಲೀಟಾಗಿ ತಗೊಳ್ಳೋಣ. ಇದು ಕೂಡ ತುಂಬ ಪುರಾತನ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. Thank you for watching, friends.